ಗೋಲ್ಡ್ ಸುರೇಶ್ ಅದನ್ನ ಹೇಳ್ತಾ ಇರ್ತ ಇಂಥವನ್ನೆಲ್ಲ ಬಿಡಲ್ಲ ಗೋಲ್ಡ್ ಹಾಕೊಂಡು ಹೋಗಬೇಕು ಏನು ಗೋಲ್ಡ್ ಸುರೇಶ್ ನಾವು ಮೊದಲಿಂದ ನಾವು ನೋಡಿಲ್ಲ ಎಷ್ಟು ನೋಡಿಲ್ಲ ಫೋಟೋ ನೋಡಿಲ್ಲ ಏನೇ ಆಗಿ ಬಂದಂತ ತಳ್ಕೊಳ್ಬೇಕು ನೀವೇನು ನಡೆದೈತೆ ಅನ್ಬಿಟ್ಟು ನಾವೇನು ಒತ್ತೊಳ್ಬೇಕು ನಿಮಗೆ ಇಂಥವ್ರಿಗೆ ಇಲ್ಲ ಬೆಲೆ ಬೇಡಿಕೊಂಡ್ ಬೆಲೆ ಇಲ್ಲ ಸಡನ್ನಾಗಿ ಒಂದೇ ಏಟ್ಗೆ ಲೈಮ್ ಲಿಟಿಗೆ ಬರ್ತಂದ್ರೆ ಅದು ಅರ್ಥ ಮಾಡ್ಕೊಂಬೇಕಲ್ಲ ಹಿಂದ್ಗಡೆ ಇದು ಇದು ಮಾಡ್ರ ದುಡ್ಡು ಮಾಡ್ರಿ ಹಾಕೊಳ್ರ ಎರಡಲ್ಲ ಎರಡು ಎರಡು ಕೋಟಿ ಮೂರು ಮೂರು ಕೋಟಿ ಚೆನ್ನಾಗಿ ಹಾಕೊಂಡ್ಬಾರ ಹತ್ತು ಜನ ಬಾಡಿಗಡೆ ಹಾಕೊಂಡ್ರ ಕಾಲು ಮುಗಿದು ಒಳಗಡೆ ಕರ್ಕೊಂತಾರೆ ನಿಮ್ಮನ್ನ ಅದನ್ನ ಮಾಡಿರಿ ನಿಮ್ಗೆಲ್ಲ ಬೆಲೆ ಇಲ್ಲ ಏನೋ ಹೇಳ್ದೆ ಹೊರಗೆ ಹಾಕೊಂಡು ಉತ್ತೇಜನ ಕೊಡೋಕ್ಕೆ ಇದು ಮಾಡೋಕೆಲ್ಲ ಸಾವಿರಾರು ಕೋಟಿ ತಗೋರು ಅವರೇ ನೀನು ಒಡವೆ ಹಾಕೋದ್ರಿಂದ ಯಾರಿಗೂ ಒಪ್ಪು ಊಟಕ್ಕೆ ಯಾರಿಗೂ ಏನು ಪ್ರಯೋಜನ ಇಲ್ಲ ನಾವು ಏನು ಗೊತ್ತಾ ಒಳ್ಳೇದು ಕಳಿಸ್ಬೇಕು ಅನುದಾನ ಇಂಥದ್ದು ಇಂಥದ್ದು ಕಾರ್ಯಕ್ರಮಗಳು ಹುಡುಗರು ಬೆಳೆಸ್ಕೊಬೇಕು ಒಡವೆ ಹಾಕೊಳೋದಲ್ಲ ಮಕ್ಕಳು ಕಳಿಬೇಕಾದ್ರೆ ಉತ್ತೇಜನ ಮಾನವೀಯತೆ ಮೌಲ್ಯಗಳು ಕಲಿಬೇಕು ಬಡಬರ್ಗೆ ಸಹಾಯ ಮಾಡೋದು ಕಲಿಬೇಕು ಇದೂ ಬರಬೇಕು ನಾನು ಒಡವೆ ಹಾಕ್ಕೊಂಡ್ಬಿಟ್ಟು ನಿಮ್ಮ ನೀನು ಹಾಕೋಕೆ ಆಗಲ್ಲ ಇನ್ನು ಬಡವ್ರು ಬಡವರಾಗಿ ಇರ್ತಾರೆ ಬಡವ್ರನ್ನ ಶ್ರೀಮಂತರು ಮಾಡಬೇಕು ಅದು ಬಿಟ್ಟು ಒಡವೆ ಹಾಕೊಂಡು ನೀನು ನೀನು ಒಡವೆ ಹಾಕ್ಕೊಂಡ್ರೆ ಆಗಲ್ಲ ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಕರ್ನಾಟಕದಲ್ಲಿ ಇವೆಲ್ಲ ಆಗಲ್ಲ ನೀನು ಒಡವೆ ಹಾಕೊಂಡು ಶೋಕಿಗೆ ಒಡವೆ ಹಾಕೊಂಡು ನೀನು ಯಾರು ಗೊತ್ತಾರ ಒಡೆ ಗೊತ್ತ ಜೀರೋ ಅವನಿಗೆ ಬೆಲೆ ಇರಬೇಕು ಒಡವೆಗಲ್ಲ ಬೆಲೆ ನಾಲ್ಕು ರೂಪಾಯಿ ಒಡೆಯಾಕೊಂಡು ತೆಗೆದ್ಬಿಟ್ರೆ ಈ ಇಲ್ದಿರೋನಿಗಿಂದ ಅಧ್ವಾನ ಅರ್ಥ ಆಯ್ತಾ ಇಷ್ಟೇ ಪ್ರಪಂಚ ಇನ್ನೊಂದು ಇವಾಗ ನಾನು ನೋಡ್ದಂಗೆ ಇಡೀ ಇಂಡಿಯಾದಲ್ಲಿ ಯಾವುದೇ ಸ್ಟೇಜ್ ಅಲ್ಲಿ ಹೇಳ್ರಿ ಇವನು ರೈತನಲ್ಲ ಬಡವನಲ್ಲ ಬಡವ್ರು ಗೊತ್ತಾ ಬೆಳಗ್ಗೆಯಿಂದ ಬೆಳಗ್ಗೆಯಿಂದ ಸಂಜೆ ಕೂಲಿ ಕೆಲಸ ಮಾಡಿ ನೈಟ್ ಊಟ ಮಾಡಿ ಬೆಳಗ್ಗೆ ಕೆಲ್ಸ್ಕೊಂಡು ಅವ್ನು ನಿಜವಾದ ಕೂಲಿ ಕೆಲ್ಸ್ತವ್ನು ರೈತ ಅಂದರೆ ಅಲ್ಲಿ ಇದರಲ್ಲಿ ಇರ್ತಾನೆ ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇರ್ತಾನೆ ತೋಟದಲ್ಲಿ ಕೆಲಸ ಮಾಡಿದ್ರೆ ಇಂಥವ್ರು ರೈತರು ಅವ್ರು ಇದಕ್ಕೆ ಬರಲ್ಲ ಅದನ್ನ ಎಷ್ಟು ಹೇಳ್ಕೊಂಡು ಇವರು ಎಲ್ಲ ಸ್ಟೇಜ್ ಮೇಲೆ ನಮ್ಮ ಅಪ್ಪ ಅಮ್ಮ ಕಷ್ಟ ಬಿಟ್ಟು ಬೆಳೆಸ್ಬಿಟ್ರು ಎಲ್ಲರೂ ತಂದೆ ತಾನೆ ಅದನ್ನೇ ಮಾಡೋದು ಮೂರು ಹತ್ತಿ ಪಿಝಾ ಬರ್ಗರ್ ತಿನ್ಕೊಂಡು ಆಚೆ ಬಂದರೆ ಮೇಕಪ್ ಹತ್ತು ಸಾವಿರ ಹದಿನೈದು ಸಾವಿರ ಖರ್ಚು ಮಾಡ್ತೀವ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ಶೋ ಶೆಲ್ಟು ಬೀಗಲ್ಲ ಹಾಕೊಂಡು ಆಚೆ ಬಂದ್ಬಿಟ್ಟು ನಮ್ಮ ಅಪ್ಪನ ರೈತನು ನಾನು ಬಡವನ್ ಮಗನಾದ್ರೆ ಇದೊಂದು ಸೆಂಟಿಮೆಂಟ್ ಇಕ್ಕೊಂಬಿಟವ್ರೆ ಯಾರು ವೇದಿಕೆ ಮೇಲೆ ಬರಲಿ ನಮ್ಮ ಅಪ್ಪ ಅಮ್ಮ ಕಷ್ಟ ಬಿದ್ದಾವೆ ಎಲ್ಲಾರ ಅಪ್ಪ ಅಮ್ಮನ ಕಷ್ಟ ಬಿದ್ದೆ ಬೆಳೆಸೋದು ಈ ಸ್ಟೇಜ್ ಮೇಲೆ ಈ ಗಿಮಿಕ್ಳು ಬಿಟ್ಬಿಡ್ರಿ ನಕ್ಲಿ ರೈತನ ಅಂತ ಹೇಳೋದು ನಕಲಿ ನನ್ನ ಬಡವ ಅನ್ನೋದು ಬಡವನ ಮಕ್ಕನ ಬೆಳೆಸಿ ಅನ್ನೋದು ಅದು ಸಾಕು ಮಕ್ಕಳು ಬಡವ್ರ ಮಕ್ಕಳು ಬೆಳೆಸಿ ಅಂತ ಹೇಳೋದು ಬಡವನ್ ಬಡನಾಗೆ ಇರ್ತಾನೆ ಅಲ್ಲಿ ಗುಡ್ಸ್ಲಾಗಿರ್ತಾನೆ ಗುಡ್ಸ್ಲಾಗಿರೋನು ಅಲ್ಲಿ ವೇದಿಕೆ ಮೇಲೆ ಬರೋಲ್ಲ ಇದು ಸಾಕಾಣ ನಾನು ಬಡವನ ಮಕ್ಳು ಬೆಳೆಸಿ ಅಂತ ಹೇಳ್ಬಿಟ್ಟು ಒಂಥರ ಈ ಟ್ಯಾಗ್ಲೈನ್ ಹಾಕ್ಕೊಂಡು ಬೆಳೆ ಬೆಳೆಸ್ಕೊತವ್ರು ಅಷ್ಟು ಬಿಟ್ಟರೆ ಬಡವನು ಬಡವನೇ ಸಾಕು ಅನ್ನ ಬಡವನ ಸಾಕಾಣ ಬೇಕಂದ್ರೆ ಇಂಥವ್ರಿಗೆ ಬಡವ್ರನ್ನ ಚಾನ್ಸ್ ಕೊಟ್ಟು ವೇದಿಕೆ ಮೇಲೆ ಕರಿಬೇಕೆ ವರ್ತನು ನಕಲಿ ಬಡವರನ್ನ ನಕಲಿ ರೈತನ ಕರ್ಕೊಂಡು ಬಂದು ವೇದಿಕೆ ಮೇಲೆ ಬಿಡೋದ್ರಿಂದ ಯಾವುದೇ ರೀತಿಯೂ ಪ್ರಯೋಜನ ಇಲ್ಲ ಅಂತ ಹೇಳ್ತೀನಿ ಸರ್